ಆಗ ಆ, ಹೊರಗ ನಿತ್ತಲ್ಲೇ ಈಕಿ ಬೈತಿಳು, ಒಳಗ ನಿತ್ತಲ್ಲೇ ಅವ ಬೈತಿದ್ದ. ಇಟ್ಟಾಗೋದ್ರಾಗ ಈಕಿ ಹಿಂಗಾದ್ರ ಬರಂಗ್ ಕಾಣಿಸಲ್ಲ ಅಂತೇಳಿ ಮಲಗಿದ ಆರು ತಿಂಗಳ ಗಂಡ ಕೂಸಿಗೆ ಎತ್ತಿ ತಗೊಂಡು ಒಂದು ಕೈ ಕಡಿತೀನಿ ನೋಡು, ಒಳಗ್ ಬರ್ತೇನಿಲ್ಲ ಅಂದ. ಅವಾಗ ನಾ ಒಳಗ್ ಬರಂಗಿಲ್ಲ ಅಂದಳು. ಬೇಕಂದ್ರ ಇಂಥ ಮಕ್ಕಳು ನಾಳೆ ನನ್ನ ಪತಿವ್ರತ ಧರ್ಮ ನಾ ಕಾಯ್ಕೊಂಡು ಹೋದ್ರ ನನ್ನ ಗಂಡನ ಸಂಗಟ ಕೂಡಿ ಇಂಥ ಹತ್ತು ಮಕ್ಕಳು ಹಡಿಬಹುದು, ಕರೆ ನನ್ನ ಧರ್ಮ ಬಿಡುವುದಿಲ್ಲ ಅಂದಳು. ತಗೊಂಡು ಬಂದಳು. ಸ್ಟೇಷನ್ಗೆ ಬರೋ ಸ್ಟೇಷನ್ಗೆ ಬರೋದಕ್ಕ ಆ ರೈಲ್ ಟ್ರೈನ್ ಕಡೆಗೆ ಹೋಗ್ಬಿಟ್ಟಿತ್ತು. ಅವಾಗ ಸ್ಟೇಷನ್ದಾಗ ಅವ ಮಾಸ್ತರ್ ಇದ್ದ, ಸ್ಟೇಷನ್ ಮಾಸ್ತರ್ ಇದ್ದ.
ಸ್ಟೇಷನ್ ಮಾಸ್ತರ್.
ಸ್ಟೇಷನ್ ಮಾಸ್ತರ್ ಅಂದ, ಯವ್ವ ನೀ ಯಾವೂರಕ್ಕಿ, ಹಿಂಗ ನಾ ಇಂತಕಿರಿ ನಾ ಹಿಂಗ ಹೊಂಟಿನಂದಾಗ ಅವಾಗ ಅವ ತಾನ ಟ್ರೈನರೇ ಹೋಗ್ಯಾದ, ನಾಳೆ ಮುಂಜಾನೆನೆ ಸಿಗ್ತದ, ಏನು ಟ್ರೈನ್ ಇವತ್ತಿಲ್ಲ, ಇಲ್ಲೇ ನಂದೊಂದು ರೂಮ್ ಅದ, ಆ ರೂಮ್ನ್ಯಾಗ ಮುಕ್ಕೋ, ಮುಂಜಾನೆ ಅದ್ ಹೋಗತಿ, ನೀನು ನನ್ನ ತಂಗಿ ಸಮಾನತ್ ಮಗ ಹೇಳ್ದ.
ಅದ.
ಹೇಳ್ದ ಕಾಮುಕ ಹೇಳಿ ವ- ಅವಾಗ ಆಕಿನ ಅವನ ಮ್ಯಾಲ ವಿಶ್ವಾಸ ಇಟ್ಟು ಏನೋ ತಂಗಿ ಸಮಾನ ಅತ್ತಾನಂದ್ರ ಆ ಒಂದು ವಿಶ್ವಾಸ ಇಟ್ಟು ಇನ್ನು ಅನಿವಾರ್ಯ ಪ್ರಸಂಗ ಎಲ್ಲಿ ನಿಂದ್ರಲಕ್ ಜಾಗ ಇದ್ದಿದ್ದಿಲ್ಲ. ಹೋಗಿ ಅವನ ರೂಮ್ನ್ಯಾಗ ಮುಕ್ಕೊಂಡಳು. ನಾ ಹೊರ ಮುಕ್ಕೋತೀನಿ, ನೀವು ಒಳ ಮುಕ್ಕೋ ಅಂದ. ಅವಾಗ ಆಕೆ ತಾಯಿ ಒಳ ಮುಕ್ಕೊಂಡಳು, ಬಾಗಿಲು ಹಾಕೊಂಡು ಇವ ಹೊರ ಮುಕ್ಕೊಂಡಿದ್ದ. ಕಾಮುಕ ರಾತ್ರಿ ತೆಲಿಗಿ ಕಾಮೇರಿ ಅವಾಗ ಆಕಿಗೆ ಅಂದ, ಆ, ಜರ ಬಾಗಿಲು ತೆರೀರಿ, ನಾನು ಸ್ವಲ್ಪ ನೀರು ಕುಡಿತೀನಂದ. ಅವಂದೇ ರೂಮ್ ಇತ್ತಿನ ತೆರಲತ್ತೆ ಹೆಂಗತ್ತಾಳಕಿ. ಬಾಗಿಲು ತೆರೆದಳು, ಈ ಮಗ ಒಳಗೆ ಹೋದ. ಆಕಿ ಹೇಳ್ತಾನ, ನೋಡು ನಿನ್ನ ಮ್ಯಾಲ ನನ್ನ ಮನಸ್ಸಾಗ್ಯದ, ನನ್ನ ಭೋಗ ಕೂಡ್ಬೇಕಂದಾಗ ಅವಾಗ ಆಕಿ ಅತ್ತಾಳ, ಯಪ್ಪ ಪುಣ್ಯಾತ್ಮ, ನನಗೆ ತಂಗಿ ಅಂತೇಳಿ ಮಾತಾಡಿ ನೀ ಒಳಗೆ ನನಗೆ ಜಾಗ ಕೊಟ್ಟಿ, ಈಗ ನೋಡಿದ್ರೆ ನಡುರಾತ್ರಿಯಾಗ ಕಾಮುಕ್ಕಾಗಿ ಬಂದು ನನ್ನ ತೆಕ್ಕಿ ಬೀಳಕ್ ಬಂದಿ, ಇದು ಚಲೋ ಅಲ್ಲ ನೋಡು ಅಂದಾಗ ಅವಾಗ ಆಕಿ ಆಕಿಗೆ ನಾವು ಸ್ಟೇಷನ್ ಮಾಸ್ತರ್ ನೋಡು, ಇಲ್ಲಿ ಯಾರೂ ಹೇಳೋರಿಲ್ಲ, ಇಲ್ಲಿ ನೀ ಹತ್ರ ಕೇಳೋರಿಲ್ಲ, ನೀ ಬಂಡ ಮಾಡಿದ್ರು ಯಾರೂ ಕೇಳೋರಿಲ್ಲ, ನನ್ನ ಮಾತು ಕೇಳಿ ನನ್ನ ಸಂಗಟ ಮಕ್ಕೊತ್ತು ಏನ್ ಮತ್ತ ಇಲ್ಲಿದ ಮತ್ತೆ ವ್ಯವಹಾರ ಬ್ಯಾರೆ ಆಗ್ತದ ಅನ್ನುವಂಥ ವಿಚಾರ ಮಾತಾಡಿದಾಗ ಅವಾಗ ಆಕಿ ಅತ್ತಾಳ, ಇನ್ನು ಅನಿವಾರ್ಯ ಪ್ರಸಂಗ ಬತ್ತು, ಹೆಂಗೆ ಮಾಡಿ ಇದ್ರಂದ ನಾ ಕಡಿಗೆ ಆಗ್ಬೇಕಂತೇಳಿ ವಿಚಾರ ಮಾಡಿಕೊಂಡು ಅವಾಗ ಆಕಿ ಅತ್ತಾಳ, ನಿಮಗೆ ನನ್ನ ಮ್ಯಾಲ ಮನಸ್ಸಾಗ್ಯದಿಲ್ಲ, ಹಂಗಾದ್ರೆ ನೀವು ಇಲ್ಲೇ ಕುಂದ್ರಿ, ನಾವು ಹೊರಗೆ ಒಂದಾಕ್ ಮಾಡಿ ಬರ್ತೀನಿ ಅಂದಕ್ಕಿನೇ ಅವನಿಗೆ ಒಳಗೆ ಕುಂದರ್ಸಿದಳು.
ಅದ. ಏನಂತ? ಅದ ಯಾರು ಕೇಳೋರಿಲ್ಲ.
ಆ ತನ್ನ ಮಲಗಿದ ಕೂಸಿಗನು ಅಲ್ಲೇ ಗಂಡು ಗಂಡು ಕೂಸಿಗೆ ಅಲ್ಲೇ ಬಿಟ್ಟಳು. ಹೊರಗೆ ಬಂದು ಪಟ್ನೆ ಬಾಗಿಲು ಹಾಕಿ ಚಿಲಕ ಹಾಕಿ ಬಿಟ್ಟಳು. ಅವಾಗ ಆಕಿ ಅತ್ತಾಳ, ಏಯ್ ಕಿಟಕಿಯಾಗ ನೋಡ್ಲಕತ್ತವ, ಏಯ್ ಸುಮಾರು ಮನುಷ್ಯ ಅಲ್ಲೋ, ತಂಗಿ ಅಂತೇಳಿ ನನ್ನ ಜಾಗ ಕೊಟ್ಟು ರಾತ್ರಿ ಬಂದು ಕಾಮುಕದಿಂದ ನನ್ನ ಆ, ಪತಿವ್ರತ ಧರ್ಮ ಹಾಳು ಮಾಡ್ಲಕ್ ಬಂದಿಯಲ್ಲೋ ನೀಚ ಮನುಷ್ಯ ಅಂತೇಳಿ ಅವಾಗ ಬೈತಾಳ. ಅವ ಆತಾನ ನೋಡು, ನೀ ಒಳಗ ಬರ್ತ್ಯೋ ಏನ್ ಇಲ್ಲೋ, ನ್- ನೀ ಒಳಗ ಬರ್ಲಿಲ್ಲ ಅಂದ್ರೆ ನಿನ್ನ ಕೂಸಿನ ಜೀವ ಹೊಡಿತೀನಂದ.
ಅದ.
ನಿನ್ನ ಕೂಸಿನ ಜೀವ ಹೊಡಿತೀನಂದ. ಅವಾಗ ಕೇತಾಳ, ಬೇಕಂದ್ರ ನನ್ನ ಕೂಸಿನ ಜೀವ ಹೊಡೆದ್ರು ನಾ ಒಳಗ ಬರೋದಿಲ್ಲ ಅಂದ್ರು ನೋಡ್ರಿ, ತನ್ನ ಧರ್ಮಕ್ಕಾಗಿ. ಆಗ ಆ ಹೊರಗ ನಿತ್ತಲ್ಲೇ ಈಕಿ ಬೈತಿಳು, ಒಳಗ ನಿತ್ತಲ್ಲೇ ಅವ ಬೈತಿದ್ದ.
ಅವ
ಇಟ್ಟಾಗೋದ್ರಾಗ ಈಕಿ ಹಿಂಗಾದ್ರೆ ಬರಂಗ್ ಕಾಣಿಸಲ್ಲ ಅಂತೇಳಿ ಮಲಗಿದ ಆರು ತಿಂಗಳ ಗಂಡ ಕೂಸಿಗೆ ಎತ್ತಿ ತಗೊಂಡು ಒಂದು ಕೈ ಕಡಿತೀನಿ ನೋಡು, ಒಳಗೆ ಬರ್ತೇನಿಲ್ಲ ಅಂದ. ಅವಾಗ ನಾ ಒಳಗೆ ಬರಂಗಿಲ್ಲ ಅಂದಳು. ಬೇಕಂದ್ರ ಇಂಥ ಮಕ್ಕಳು ನಾಳೆ ನನ್ನ ಪತಿವ್ರತ ಧರ್ಮ ನಾ ಕೈಕೊಂಡು ಹೋದ್ರ ನನ್ನ ಗಂಡನ ಸಂಗಟ ಕೂಡಿ ಇಂಥ ಹತ್ತು ಮಕ್ಕಳು ಹಡಿಬೋದು, ಕರೆ ನನ್ನ ಧರ್ಮ ಬಿಡುವುದಿಲ್ಲ ಅಂದಳು ಆ ತಾಯಿ.
ಹೌದು ಹೌದು
ಅವಾಗ ಇವ ತಾನ ನೋಡು, ವಿಚಾರ ಮಾಡು, ವಿಚಾರ ಮಾಡಂದ. ವಿಚಾರ ಮಾಡಂದ್ರು ಆ ತಾಯಿ ಅತ್ತಾಳ, ನೀ ಕೊಲ್ತಿ ಕೊಲ್ಲಂದಳು. ಅವಾಗ ಒಂದು ರಟ್ಟಿ ಒಂದು ಕೈ ಕಡ್ದ ಕೂಸಿನ ಕೈ, ಈಗರೆ ಬರ್ತಿಲ್ಲ ಅಂದ, ಬರಂಗಿಲ್ಲ ಅಂದಳು. ಅವಾಗ ಮತ್ತೊಂದು ಕೈ ಕಡಿತೀನಿ ನೋಡ್ದ, ಹೋ ಕಡಿ ಅಂದಳು. ಮತ್ತೊಂದು ಕೈ ಕಡ್ದ, ಈಗರೆ ಬರ್ತಿಲ್ಲ ನೀನು ಕೂಸಿನ ಜೀವ ಹೋತದ ನೋಡ, ಇಲ್ಲ ಬರೋದಿಲ್ಲ ಅಂದಳು. ಮತ್ತೊಂದು ಕಾಲು ಕಡ್ದ, ಈಗರೆ ಬರ್ತಿಲ್ಲ ಬರೋದಿಲ್ಲ ಅಂದಳು. ಮತ್ತೊಂದು ಕಾಲು ಕಡ್ದ, ಕಡಿ ಟೈಮ್ಗೆ ಆ ಕೂಸಿನ ರುಂಡನೆ ಕಡ್ದ ನೀಚ ಮನುಷ್ಯ. ಆದ್ರೆ ಅವನಿಗೆ ಕನಿಕರ ಬರಲಿಲ್ಲ. ಆ ತಾಯಿ ಹೊರಗೆ ನಿಂತು ಅಳತಿಳು. ಆದ್ರ ಆಕಿ ತಾಯಿ ವಿಚಾರ ಮಾಡ್ತಾಳ, ಆ ಕೂಸಿಗಾಗಿ ಹೋದ್ರ ನನ್ನ ಪತಿವ್ರತ ಧರ್ಮ ಹಾಳಾಗ್ತದ.
ಹೌದ.
ಜಗತ್ತದೊಳಗ ಪರಮ ಪತಿವ್ರತ ಧರ್ಮ ಉಳ್ಳಂತ ಹೆಣ್ಣಿಗೆ ಹರಿಹರ ಬ್ರಹ್ಮಾದಿಗಳು ಸಹಿತ ಅಂಜಾರಂತ ನನ್ನ ಧರ್ಮ ಹಾಳು ಮಾಡ್ಕೊಂಡ ಮೊಳಕ ನಾ ಹೆಣ್ಣಾಗಿ ಹುಟ್ಟಿದ್ರು ಇದೆಲ್ಲ ವ್ಯರ್ಥದಲ್ಲ ತಿಳಿ ತಿಳ್ಕೊಂಡು ಆ ತಾಯಿ ಕಣ್ಣಾಗ ನೀರು ತಂದ ಬಾಯಾಗ ಮಣ್ಣು ಹಾಕೊಂಡು ಹೊರಗೆ ನಿಂತಳತಾಳ. ಆ ಕೂಸಿನ ರುಂಡ ಹೊಡೆದ ನೀಚ ಮನುಷ್ಯ. ಮುಂಜಾನೆ ಎದ್ದು ಎಲ್ಲಾ ಕಡೆಗೆ ಸುದ್ದಿ ಆಯಿತು. ಸುದ್ದಿ ಆದ ಕೂಡಲೇ ಸ್ಟೇಷನ್ದವರು ಪೊಲೀಸ್ ಪೂಜಾರುಗಳು ಬಂದು ಅವನಿಗೆ ಒಯ್ದು ಬಂಧನ ಮಾಡಿದ್ರು. ಅವಾಗ ಆಕಿಗೆ ಹೇಳ್ತಾರ ಏನಂತ, ಕೋರ್ಟ್ ಆಗಿನ ಟೈಮ್ದೊಳಗ ಸರ್ಕಾರ ಆದೇಶ ಮಾಡಿ ಆಗಿನ ಟೈಮದೊಳಗ ಆಕಿಗೆ ಎರಡು ಲಕ್ಷ ರೂಪಾಯಿ ಬಹುಮಾನ ಕೊಟ್ಟದ. ಯಾಕ ಯವ್ವ, ನಿನ್ನ ಧರ್ಮಕ್ಕಾಗಿ, ನಿನ್ನ ಧರ್ಮ ಬೆಳ್ಳಾರಿಗೋಸ್ಕರವಾಗಿ ಆ ನೀಚ ಟೇಷನ್ ಮಾಸ್ತರ್ ನೀನು ಕೂಸಿನ ಕಡದ್ರಿ ಬಿ ಸಹಿತ ನಿನ್ನ ಧರ್ಮ ಬಿಡ್ಲಾರ್ದಂತ ಹೆಣ್ಣು ಮಗಳು ಜಗತ್ತಿನೊಳಗೆ ನಮ್ಮ ಭಾರತ ದೇಶದೊಳಗೆ ಹುಟ್ಟಿದಕ ಸ್ವಾರ್ಥಕ್ಕಾಯ್ತು ತಂಗಿ ಅಂತೇಳಿ ಭಾರತ ದೇಶ ಆಗಿನ ಟೈಮ್ದೊಳಗೆ ನಮ್ಮ ಭಾರತ ದೇಶದೊಳಗೆ ಇಂಥ ನಾರಿಯರು ಅದಾರ ಅಂತೇಳಿ ಎರಡು ಲಕ್ಷ ರೂಪಾಯಿ ನಮ್ಮ ಗೌರ್ಮೆಂಟ್ ಸರ್ಕಾರ ಬಹುಮಾನ ಕೊಡ್ತು, ಬಹುಮಾನ ಕೊಡ್ತು, ಬಹುಮಾನ ಕೊಡ್ತು.
ಹೌದು ಹೌದು.
ಸ್ಟೇಷನ್ಗೆ ಏನಂತ ಹೆಸರಿಟ್ರು? ಕಳ್ಳಿಮಟ್ಟಿ ಸ್ಟೇಷನ್ ಅಂತೇಳಿ ಆ ತಾಯಿದ ಅಲ್ಲಿ ಕೂನು ಉಳಿಸಿದ್ರು. ಎದರ ಸಲುವಾಗಿ? ಆಕಿ ಪತಿವ್ರತ ಧರ್ಮ ಬಿಡಲಾರಗೋಸ್ಕರವಾಗಿ.
ಹೌದು ಹೌದು.
ಎಷ್ಟು ಪತಿವ್ರತ ಧರ್ಮದ ಹಿಂಗ ಹಿಂಗ ಧರ್ಮ ಎಷ್ಟು ಮುಖ್ಯ ಅದ. ಮತ್ತು ನೀವು ದಾನದವ್ರು ಹೆಂಗೆ ಅದಿರ ಅನ್ನೋದು ಇದೊಂದು ಮಾತು ಹೇಳಿ ನನ್ನ ಪದಾನು ಮುಗೀತು, ನನ್ನ ಮಾತನ್ನು ಇಲ್ಲಿಗೆ ಮುಗಿಸಿಬಿಡ್ತೀನಿ.
ಇವ್ರ ದಾನ ಮೋಸ ಮಾಡ್ತದ್ರಿ.
ಏ ಇವ್ರ ದಾನ ಹೆಂಗದ ಹೇಳೇನು ಒಂದು ಮಾತು ಹೇಳ್ತೀನಿ ಯವ್ವ, ನೀವು ಕೇಳ್ರಿ. ಯವ್ವ ಸುಮಿತ್ರ, ನೀನು ಗಾಡ್ಯಾಗ ಕೂತಲ್ಲೇ ಕೇಳ್ಯವ್ವ. ಹಾ, ನೀವು ದಾನದವ್ರು ಹೆಂಗದ್ರಿ ಒಂದು ಮಾತು ಹೇಳ್ತೀನಿ.
ಹೆಂಗಾರಿ?
ಆ ಒಂದು ಊರಾಗ ನಾಲ್ಕು ಮಂದಿ ಗಂಡಸ ಮಕ್ಕಳಿಗೆ ಜನ್ಮ ಕೊಟ್ಟಿರೋ ತಾಯಿ ಗಂಡ ಸತ್ತಿದ. ನಾಲ್ಕು ಮಂದಿ ಗಂಡಸ ಮಕ್ಕಳಿಗೆ ಬಡತನ ಸಂಸಾರದಾಗ ಕೂಲಿ ನಾಲಿ ಮಾಡಿ ಸಾಲಿ ಕಲಸಲು. ನಾಲ್ಕು ಮಂದಿ ಮಕ್ಕಳು ಬೆಳೆದು ದೊಡ್ಡವರಾದರು. ಒಬ್ಬ ಮಗ ಒಕ್ಕಲ್ತನ ಮಾಡ್ಲಕತ್ತ. ಆ ಮೂರು ಮಂದಿ ಮಕ್ಕಳಿಗೆ ನೌಕರಿ ಬತ್ತು. ಏನಂತ? ಒಬ್ಬನಿಗೆ ಹೇಗಪ್ಪ, ಒಬ್ಬವ ಡಿ ಸಿ ಆದ, ಒಬ್ಬವ ಲಾಯರ್ ಆದ, ಒಬ್ಬವ ಪಿ ಎಸ್ ಐ ಆದ. ಮೂರು ಮಂದಿ ಮಕ್ಕಳು ಆ ಕಡೆ ಈ ಕಡೆ ಮಾಡಿ ಆ ರಗಡ ದುನಿಯಾಗ ದುಡ್ಡು ಗಳಿಸಿದ್ರು, ರಗಡ ಎಂಟಂತಸ್ ಬಿಲ್ಡಿಂಗ್ ಕಟ್ಸಿದ್ರು ಊರಾಗ. ಅವಾಗ ಮನ್ಯಾಗ ತಾಯಿ ಮುದುಕೆತ್ತಿತ್ತ, ಏನತ್ತ ಒಕ್ಕಲ್ತನ ಮಾಡ ಮಗನಿಗೆ ಹೇಳ್ತಿರತ್ತ ಮುಂಜಾನೆ ಎದ್ದು, ಹೇ ಮಗ ಹೇ ಮಗ ಯಪ್ಪ ಹೊತ್ತು ಹೊಂಟದ ಹೊತ್ತು ಹೊಂಟದ, ಅಕಸ್ಮಾತ ಭಿಕ್ಷುಕರು ಮನೆಗೆ ಬರ್ತಾರ ಮುಂಜಾನೆ ಅದು ಕೂಡಲೇ ಹೊಡೆ ಎತ್ತ ಕಡೆ ನಾಯಿ ಬಾಗಿಲಿ ಕಟ್ಟತ್ ಹೇಳ್ತಿತ್ತ ಮುದುಕಿ.
ಹೌದ.
ನೋಡ್ರಿ, ಅಪ್ಪ ಬೇರೆ ರಗಡ ಕೊಟ್ಟಾನಂದ್ರ ಬಿ ಮುದುಕಿ ಮರ್ತದ. ಎಷ್ಟು ವಿಚಾರದ ನೋಡ್ರಿ. ಮನ್ಯಾಗ ಒಕ್ಕಲ್ತನ ಮಾಡೋನು ಹೇಳ್ತಿರ್ತ, ಹೊಡೆ ಎತ್ತ ಕಡೆ ನಾಯಿ ಬಾಗಿಲಿ ಕಟ್ಟನ. ಅವಾಗ ಅವ ಹತ್ತಿದ, ನಮ್ಮವ್ವ ದಾನನೇ ಮಾಡಲಾಗ್ಯದ, ಇದು ಸತ್ತಂದ್ರೆ ಇದರ ಆತ್ಮಕ್ಕೆ ಶಾಂತಿನೇ ಸಿಗಂಗಿಲ್ಲ ಅತ್ತಿದ್ದ, ಇದರ ಎಲುವ ಇದಕ್ಕೆ ಮುಕ್ತಿನೇ ಆಗುದಿಲ್ಲ ಅತ್ತಿದ್ದ. ಇಟ್ಟಾಗದಕ್ಕ ಮುಂದ ಅನಿವಾರ್ಯ ಮುದುಕಿ ಸತ್ತು ಸತ್ತು ಕೂಡಲೇ ಅವಾಗ ಆ, ಎಲ್ಲ ನಾಲ್ಕು ಮಂದಿ ಮಕ್ಕಳು ಹೆಂಡ್ರ ಕಲ್ತು ಒಯ್ದು ಅದಕ್ಕೆ ಅಂತಿಮ ಸಂಸ್ಕಾರ ಊರನವ್ರು ಕಲ್ತು ಮುಗಿಸಿ ಬಂದ್ರು. ಮುಗಿಸಿ ಬಂದ ಕೂಡಲೇ ಮರುದಿನ ಮುಂಜಾನೆ ಎದ್ದು ಒಕ್ಕಲ್ತನ ಮಾಡೋ ತಮ್ಮಗೆ ಹೇಳ್ದ, ಯಾವ ಹಿರಿಯ ಅಣ್ಣ ಡಿ ಸಿ, ಏ ತಮ್ಮ ಬಾಯಿಲಿ ಅಂದ. ಯಾಕಣ್ಣ? ಯಾಕೂ ಇಲ್ಲ, ಆ ಅವನ ಎಲುವ ನಿನ್ನೆ ಸುಟ್ಟು ಬಂದೀವಲ್ಲ ಅವಂದು, ಆ ಎಲುವ ಒಂದು ಡೆಬ್ಬಿಗೆ ಹಾಯ್ಕೊಂಡು ಬಾ, ಅವನ ಎಲುವು ನಾ ಕಾಶಿಗೆ ಒಯ್ತೀನಿ.
ಹೌದ.
ದಾನದ ಎಷ್ಟು ಮುಖ್ಯ ಇರ್ತದೆ ಇಲ್ಲಿ ಇಲ್ಲಿ ತಿಳ್ಕೋದು ವಿಷಯ ಅದ. ಅವನ್ನೆಲವು ನಾ ಕಾಶಿಗೆ ಒಯ್ದು ಆ ಕಾಶಿ ಒಳಗ ಆ ನದಿಯಾಗ ಬಿಟ್ಟು ಬಂದೆ ಅಂದ್ರ ಅವನ ಆತ್ಮಕ್ಕೆ ಶಾಂತಿ ಸಿಗ್ತದ, ತಗೊಂಡ್ ಬಾ ಅಂದ. ಒಕ್ಕಲ್ತನ ಮಾಡ ಮಗ ಅಂದ. ಏ ಅಣ್ಣ, ಅವ್ವ ದಾನ ಧರ್ಮ ಏನೂ ಮಾಡಿಲ್ಲೋ, ಅವನ್ನೆಲ್ಲೋ ಕಾಶಿಗೆ ಹೋಗೋದಿಲ್ಲ, ಅದೇನು ಬ್ಯಾಡ ಒಯ್ಬೇಡ ಅಂದ. ಅವಾಗ ಇವಾತನ, ಏ ಮಗನ, ನಾ ಸಾಲಿ ಕಲ್ತ ಡಿ ಸಿ ಆಗಿ ನೀ ನನ್ಕ ನೀ ಭಾಳ ಶಾಣೆ ಏನು ಮಗನ, ಹೋಗಿ ತಗೊಂಡ್ ಬಾ ಅಂದ. ಇವ ಇನ್ನ ಅಣ್ಣನ ಮಾತು ಕೇಳಿ ಒಂದು ಡಬ್ಬಿ ತಗೊಂಡು ಹೋಗಿ ತಾಯಿ ಎಲ್ಲೋ ಆರಿಸ್ಕೊಂಡು ಡಬ್ಬ್ಯಾಗ ಹಾಕೊಂಡು ತಗೊಂಡು ಬಂದ. ತಂದ ಹಿರಿಯವ ಅಣ್ಣ ಡಿ ಸಿ ಕೈಯಾಗ ಕೊಟ್ಟ. ಇವ ತಗೊಂಡ ಆ ಬೆಳಗಾವ್ಗೆ ಹೋಗಿ ಬೆಳಗಾವದಿಂದ ರೇ ಇದಕ್ಕೆ ವಿಮಾನ ಕೂತ್ ಹೋಗ್ಬೇಕತ್ತ ಇವ ವಿಚಾರ ಮಾಡಿ ಬೆಳಗಾವ್ ತನಕ ಕಾರ್ ಗಾಡಿ ತೊಗೊಂಡು ಹೋದ.
ವಿಮಾನಕ್ಕ.
ಬೆಳಗಾವದಿಂದ ಹೋಗ್ಬೇಕಂತೇಳಿ ಹತ್ತಿದ್ದ, ವಿಮಾನ ಕಡಿಗಾಗಿ ಹೋಗಿತ್ತು, ವಿಮಾನ ಟೈಮಿಂಗ್ ತಪ್ತು. ಅವಾಗ ಇವ ಅಂದ, ವಿಮಾನರೇ ಹೋಗ್ಯದ, ಕಾರ್ ಗಾಡಿ ತೊಗೊಂಡು ಏಸ ದಿನ ಹೋಗೋದದ ಬ್ಯಾಡ, ಇವತ್ತೊಂದಿನ ಇಲ್ಲೇ ವಸ್ತಿ ಮಾಡಿ, ಹಂಗೂ ಡಿ ಸಿನೇ ಅದಾನ, ಎಲ್ಲಿ ಬೇಕಲ್ಲಿ ದೋಸ್ತರ ಅವನಿಗೆ. ಅವಾಗ ಇಲ್ಲೇ ನಮ್ಮ ದೋಸ್ತನ ಮನೆ ಅದು, ಇಲ್ಲೇ ವಸ್ತಿ ಮಾಡಿ ಹೋದ್ರೈತಂತೇಳಿ ದೋಸ್ತನ ಮನ್ಯಾಗ ವಸ್ತಿ ಮಾಡ್ದ. ಮರ್ದಿನ ಮುಂಜಾನೆ ಎದ್ದು ಡಬ್ಬಿ ತೊಗೊಂಡು ಕಾಶಿಗೆ ವಿಮಾನ ಹತ್ತಿ ಹೋದ. ಹೋಗಿ ಅಲ್ಲಿ ಸ್ವಾಮಿಗಳು ಇರ್ತಾರಲ್ಲಿ, ಈಗ ಇನ್ನೂ ನೋಡ್ರಿ ನೀವು ಕಾಶಿ ಒಳಗೆ ಅವ್ರ ಅಂತಿಮ ಸಂಸ್ಕಾರ ಮಾಡೋರು ಇರ್ತಾರಲ್ಲಿ. ಅವಾಗ ಅವ್ರ ಕೈಯಾಗ ಒಯ್ದು ಇವು ಎಲು ಕೊಟ್ಟ ಇವ ಡಿ ಸಿ ಏನಂತ, ಇವು ನಮ್ಮ ತಾಯಿ ಎಲುವದವ್ರಿ, ಇವಕ್ಕೇನು ಮಂತ್ರ, ಇವಕ್ಕೇನು ಪೂಜೆ ಮಾಡಿ ಇವಕ್ಕೇನು ಸಂಸ್ಕಾರ ಕೊಡ್ಬೇಕು ಕೊಟ್ಟ ಈ ನದಿಯಾಗ ಶ ಕೂಡಿಸ್ಬಿಡ್ರಿ, ನಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದಂದ. ಅವಾಗ ಯಾಕಲ್ತಾರ್ರಿ ಅಂತೇಳಿ ಸ್ವಾಮಿಗಳು ತಗೊಂಡು ಡಬ್ಬಿ ತೆರೆದು ನೋಡ್ತಾರ, ಡಬ್ಬ್ಯಾಗ ಎಲು ಇದ್ದಿದ್ದಿಲ್ಲ, ಕಡ್ಲಿ ಬ್ಯಾಳಿದ್ದು.
ಹೌದಾ?
ಕಡ್ಲಿ ಬ್ಯಾಳಿದ್ದು. ಅವ್ರು ಬೈಲಕತ್ರ ಸ್ವಾಮಿಗಳು, ಯಾನ್ರಿ ಡಿ ಸಿ ಸಾಹೇಬ್ರ, ನಮ್ಮ ಅವ್ನ ಎಲುವು ಅದಾವ ಇವಕ್ಕ ಕಾ ಇಲ್ಲಿ ಪೂಜೆ ಮಾಡಿ ಬಿಡ್ರಿ ಅಂತ ನೀವು ಕೊಟ್ಟಿರಿ, ಇದ್ರ ನೋಡಿದ್ರೆ ಕಡ್ಲಿ ಬ್ಯಾಳೆ ಅದಾವ, ಹ್ಯಾಂಗ್ರಿ ಅಂತ ಕೇಳಿದ್ರು. ಅವಾಗ ಅವ ಅಂದ, ಘಾತ ಐತಲ್ಲೋ ಸುಳಿ ಮಗಂದಂದ, ನಮ್ಮ ದೋಸ್ತನ ಮನ್ಯಾಗ ಸಂಜೆ ಮಾಡಿ ನಿನ್ನೆ ವಸ್ತಿ ಮಾಡಿನಿ, ಅಲ್ಲೇ ಡ್ಯಾಬಿ ಬದಲಾಗಿರ್ಬೇಕಂದಿವ.
ಹೌದು ಹೌದು.
ಅಲ್ಲೇ ಡಬ್ಬಿ ಬದಲಾಗಿರ್ಬೇಕು ಅಂದವನೇ. ಅವಾಗ ಹೊಳ್ಳಿ ಬೆಳಗಾವಕ್ಕೆ ಬಂದ, ಬಂದು ದೋಸ್ತ ಕೇಳ್ದ, ಏಯ್ ದೋಸ್ತ ನನ್ನ ಡಬ್ಬಿ ಬದಲಾಗ್ಯದ ನೋಡು, ಮತ್ತು ಆ ಡಬ್ಬಿ ಎಲ್ಲೇ ತಂದು ಕೊಡು ಅಂದ. ಅವಾಗ ಏನಿದ್ದು ಅದ್ರಾಗತ್ ಕೇಳ್ದ. ಏನಿಲ್ಲ, ನಮ್ಮ ತಾಯಿ ಎಲುವ ಕಾಶಿಗೆ ತೊಗೊಂಡು ಹೊಂಟಿದ್ದೆ, ಅದನ್ನ ಡಬ್ಬಿ ಬದಲಾಗಿ ಬ್ಯಾಳಿ ಬಂದವಂದ. ಹೋ ದಮ್ಮ ನಮ್ಮ ಮನ್ಯಾಗ ನನ್ನ ಹೆಂಗಸೊಂದು ಭಾಳ ಬೇರಿಕೆ ನನ್ನ ಹೆಂಡ್ತಿ, ಈ ಹೆಣ್ಮಕ್ಳು ಚಟನ ಇರ್ತದೆ, ನಿಂಬಲ್ಲೇನ ಹಂಗೇನು ಇರ್ಲಿಕ್ಕಿಲ್ಲ. ಅವ ನಮ್ಮ ಕಡೆ ನಮ್ಮ ಮನ್ಯಾಗ ಏನ್ರ ನೋಡ್ಬೇಕು, ನಾವು ಯಾರ್ದೇ ತೊಗೊಂಬರ್ಲಕ್ಕ ಅದು ಬಿಚ್ಚು ನೋಡತ್ತ ನಾವು ಮನಸ್ಸು ಸಮಾಧಾನ ಆಗಲ್ಲ.
ಹೌದು ಹೌದು.
ಅವಾಗ ಅವ ಅಂದ, ನಾನು ಹೇಳ್ತದ ಭಾಳ ಬೆರಿಕೆ ಅದ ರೀ, ಮತ್ತು ನೋಡೋಣ ಅಕಸ್ಮಾತ್ ಎಲ್ಲಿಟ್ಟಾಳ ಕೇಳ್ತೀನಿ ಅಂತ ಹೇಳಿ ಹೋಗಿ ಅಂದ. ಏ ನಿನ್ನೆ ನಮ್ಮ ದೋಸ್ತನ ಡಬ್ಬಿ ಉಳಿದಿತ್ತಂತ, ಡಬ್ಬಿ ಬದಲಾಗ್ಯದತ್ತ, ಆ ಡಬ್ಬಿ ಎಲ್ಲಿಟ್ಟಿ ಅಂತ ಕೇಳ್ದಿವ. ಅವಾಗ ಆಕಿ ಏನ್ ಅನ್ಬೇಕ, ಏ ಅದ್ಯಾದ್ರ ದೋಸ್ತ ಬೆ ಅದ್ರ ಬೆಂಕಿ ಹಚ್ಚಲಿ ಎಲ್ಲೇ ಬರಾಗ ನಿಷೇಧ ದಾಬಾದ ತಿಂದು ಬಂದಂಗ ಕಾಣ್ತದ, ಒಟ್ಟು ಎಲ್ಲೋ ಡಬ್ಬ್ಯಾಗ ಹಾಕೊಂಬಂದ ಅದೇ ಕಿಳ್ಳಿ ಅಂತೇಳಿ ಒಯ್ದು ಗಟ್ರಕ್ಕೆ ಹೋಗ್ದಿನಿ ಅಂದಳು ಆಕಿ.
ಏನಂದ? ಹೌದು ಹೌದು.
ಗಟ್ರಕ್ಕೆ ಹೋಗದಿನ ನಾನು, ಇವನಿಗಿನ ಅನಿವಾರ್ಯ ಆಯ್ತು. ಮತ್ತೆ ಹೊಳ್ಳಿ ಊರಿಗೆ ಬಂದ, ಊರಿಗೆ ಬಂದ ಒಕ್ಕಲ್ತನ ಮಾಡ ತಮಗಂದ, ಏಯ್ ನೀ ಅಂದಂಗೆ ಎಲ್ಲೂ ಅವನು ಕಾಶಿಗೆ ಹೋಗ್ಲಿಲ್ಲ, ಅವನು ಬೂದಿಯರೇ ತಗೊಂಡ್ ಬಾ, ಅದನ್ನ ಒಯ್ದು ಬಿಟ್ಟು ಬರ್ತೀನಂದ. ಅವಾಗ ಅವ ಅಂದ, ನಿನ್ನೆ ಹೋಗಲ್ಲ ಅಂತೇಳಿ ನಾ ಆದ್ರೂ ಒಯ್ದಿದಿ, ಅವನು ಬೂದಿ ಸಹಿತ ಹೋಗುದಿಲ್ಲ, ಅವನು ಭಸ್ಮ ಹೋಗುದಿಲ್ಲ, ನೀ ನೋಡಂದ. ಏ ಮಗನ ನನ್ಕ ಭಾಳ ಶಾನೆ ತಗೊಂಬ ಅಂದ. ಐವತ್ತು ತೊಲೆದ ಬಂಗಾರ ಡಬ್ಬಿ ಮಾಡಿಸಿದ ಡಿ ಸಿ ರಗಡ್ ರೊಕ್ಕಿತ್ತು. ಎದಕ್ಕ? ಅವನ ತಾಯಿ ಭಸ್ಮ ಅದ್ರೊಳಗೆ ಹಾಯ್ಕೊಂಡು ಒಯ್ಲಕ್ಕ. ಐವತ್ತು ತೊಲೆದ ಬಂಗಾರ ಡಬ್ಬಿ ಮಾಡಿಸದ, ಮಾಡಿಸಿ ಅವನು ಬಸ್ ಅದ್ರೊಳಗೆ ಹಾಯ್ಕೊಂಡ. ಈ ಸಲ ನಾವು ಒಬ್ಬನೇ ಹೋಗೋದು ಬೇಡ, ನಾವು ನಾಲ್ಕು ಮಂದಿ ಅಣ್ಣತಮ್ಮದೇವರು, ನಮ್ಮ ನಾಲ್ಕು ಮಂದಿ ಅಣ್ಣತಮ್ಮದೇವ್ರು ಹೆಂಡ್ರು ಓಣ್ಯಾನವ್ರು ಕರ್ಕೊಂಡು ಹೋದ್ರೈತಂತೇಳಿ ನಾಲ್ಕು ಬುಲೋರ ನಾಲ್ಕು ಸ್ಕಾರ್ಪಿಯೋ ಮುಗಿಸ್ಕೊಂಡು ಒಂದು ಐವತ್ತು ಶಂಬರ್ ಮಂದಿ ಕಲ್ತು ಕಾಶಿಗೆ ಹೋದ್ರು. ಹೋಗಿ ಆ ಕಾಶಿ ಒಳಗೆ ಆ ನದಿ ಒಳಗೆ ಅವರು ಮ್ಯಾಲ ಜಳಕ ಮಾಡ್ಲಕತ್ರು. ಆ ನಾಲ್ಕು ಮಂದಿ ಗಂಡದೇರು, ಇವ್ರು ನಾಲ್ಕು ಮಂದಿ ಹೆಂಡ್ರ ತೆಳ ಜಳಕ ಮಾಡ್ಲಕತ್ರು. ಸ್ವಾಮಿಗಳ ಕೈಯಾಗ ಆ ಡಬ್ಬಿ ಕೊಟ್ರು. ಏನಂತ, ಸ್ವಾಮಿಗಳ ನಮ್ಮ ತಾಯಿ ಭಸ್ಮದ್ರ ಇದ್ರಾಗ ಇದನ್ನ ಇಲ್ಲೇ ಅದಕ್ಕೆ ಪೂಜೆ ಮಾಡಿ ಇದಕ್ಕೆ ನದಿಯಾಗ ಕೂಡಿಸ್ಬಿಡ್ರಿ ನನ್ನ, ಯಾಕೆ ಅಲ್ಲಿ ತರ್ರಿ ಅಂತೇಳಿ ತೊಗೊಂಡ್ರು. ಅವರು ಅದಕ್ಕೇನು ಪೂಜೆ ಮಾಡ್ಬೇಕು ಮಾಡಿ ಅದಕ್ಕೆ ಅಲ್ಲೇ ನದಿಯಾಗ ನೀರು ಬಿಟ್ಟರು, ನೀರು ಡಬ್ಬಿ ಬಿಟ್ಟರು. ಅದು ಸಾವಕಾಶ ಹರ್ಕೋತ ಇವ್ರು ಹೋಗಿ ಮ್ಯಾಲ ಜಳಕ ಮಾಡ್ಕೋತ ಅಲ್ಲಿ ಬಿಟ್ಟಾರ. ಇವ್ರು ಹೆಂಡ್ರ ತೆಳ ಜಳಕ ಮಾಡ್ಲಕತ್ತಿಲ್ಲ, ಸಣ್ಣಗೆ ಹರ್ಕೊಂಡು ಹೋಗಿ ಅವ ಏನ್ ಒಕ್ಕಲ್ತನ ಮಾಡವನು ಹೆಣ್ತಿದ್ದಳಲ್ಲ, ಅಕ್ಕಿನ ಕಡೆಗೆ ಹೋಯ್ತು. ಅಕ್ಕಿ ಅಂದಳು ಇದು ಡಬ್ಬಿ ಬಂದದ ಅಂತೇಳಿ. ಅವು ಹೆಣ್ಮಕ್ಳು ಚಟನ ಇರ್ತಾವ, ಹಂಗ ಡಬ್ಬಿ ತೊಗೊಂಡು ಒಳಗೆ ಹೊತ್ಕೊಂಡೇ ಬಿಟ್ಲು. ಮತ್ತೇನ
ಹೌದು ಹೌದು.
ಹಿಂಗೆ ಚಟನೇ ಇರ್ತದ, ತೊಗೊಂಡು ಒಳಗೆ ಹೊತ್ಕೊಂಡಳು. ಒಳಗೆ ಹೊತ್ಕೊಂಡು ಕೂಡಲೇ ಅವಾಗ ಯಾರಿಗೆ ತೋರಿಸ್ಲಿಲ್ಲ, ಎಲ್ಲ ಪೂಜೆ ಪುನಸ್ಕಾರ ಮಾಡಿ ಊಟ ಉಪಚಾರ ಮಾಡ್ಕೊಂಡು ಹೊಳ್ಳಿ ಊರಿಗೆ ಬಂದರು. ಊರಿಗೆ ಬಂದ ಕೂಡಲೇ ಅವಾಗ ಡಿ ಸಿ ಅಂದ, ಏನಂದ, ಆ ಏಯಪ್ಪ ಬರ್ರಿ ಕಾಶಿಗೆ ಹೋಗಿ ಬಂದೆವು, ಒಂದು ಐದು ಹತ್ತು ನಿಮಿಷ ಕುಂದ್ರಿ, ಚಾಗಿ ಮಾಡಿಸ್ತೀನಿ, ಚಾಗಿ ಮಾಡಿ ಕುಡ್ದು ಹೋಗತ್ರಿ ಅಂತ ಓಣ್ಯಾನವ್ರಿಗೆ ಕುಂದ್ರಸ್ದ. ಎಲ್ಲರಿಗೆ ಚಾ ಮಾಡಿದ್ರು, ಕುಡಿದ್ರು. ಕುಡಿದು ಕೂಡಲೇ ಅವಾಗ ಆ ಸಣ್ಣವ್ನು ಹೇಳ್ತಿ ಸುಮ್ಮ ಕುಂದರ್ಲಿಲ್ಲ. ಏನತ್ತ ಹಿರಿಯವನಿಗೆ ಬಾವು ಓದತ್ತ, ಮಾಮ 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 ಅಂದ್ರು. ಯಾಕ ತಂಗಿ ಏನಾಗ್ಯದ? ಮಾಮ ನೀವು ಮಾಡಿದ ಭಕ್ತಿ ನೋಡಿ ಆ ಸಾಕ್ಷಾತ್ ಕಾಶಿ ವಿಶ್ವನಾಥ ಬಂಗಾರ ಡಬ್ಬ್ಯಾಗ ಅವನ ಆಧಾರ ಕೊಟ್ಟನ ಹಚ್ಕೋರ ಅಂತೇಳಿ ಕೊಟ್ಟಳತಿಕಿ.
ಹೋಯ್ತೇನ್ರಿ? ಹೋಯ್ತೇನು? ಹೋಗ್ಲಿಲ್ಲ, ಹೋಗ್ಲಿಲ್ಲ. ಇಲ್ಲಿ ಕಾರಣ ಏನೈತಿ ಅಂತ ಕೇಳಿದರ ದಾನ ಧರ್ಮದ ಮಹತ್ವ ತಿಳ್ಕೊಬೇಕಾಗ್ಯದ. ದಾನ ಎಷ್ಟ ಮುಖ್ಯ ಅದಂದ್ರ ಆ ಮುದುಕಿ ದಾನ ಮಾಡಿತ್ತಂದ್ರ ಆಕಿ ನೆಲವು ತಾನೇ ಕಾಶಿಗೆ ಹೋಗ್ತಿದ್ವು. ಅದು ಮಾಡ್ಲಿಲ್ಲ ಸುಮಿತ್ರಬಾಯಿ. ಇಂಥ ಬಿಡಿಸ್ಕೊತ ಬಾ, ಅದನ್ನ ಬಿಟ್ಟಾಳ.
ಅದ
ಅಲ್ಲಿ ಅದನ್ನಾಯ್ತು, ಅಲ್ಲಿ ಪುಕ್ಕಳು ಐತಿ, ಇಲ್ಲಿ ಮುಕ್ಕಳು ಐತಿ, ಇವೇನ್ ಬೇಕಾಗಿಲ್ಲ,
ನಾ ಈಗ ನೋಡ್ತೀನಿ, ಇವತ್ತು ನೋಡ್ತೀನಿ ಅನ್ಕೊಂಡು.
ಇವು ನಮಗೆ ಬೇಕಾಗಿಲ್ಲ, ಇವು ನಮಗೆ ವಿಷಯ ಬರೋವನು ಅಲ್ಲ.
ಹೌದೌದು.
ಅದಕ್ಕಾಗಿ ಇಲ್ಲಿ ನಮ್ಮ ತಂಗಿ ಏನೋ ಮೂಡಾಪಾಗಿ ಜರ ವಿಷಯಕ್ಕೆ ಜರ ಹೆಚ್ಚು ಮಾಡ್ಕೊಳಕತ್ತಾಳ. ಈ ಕಳ ಸುಳ್ಳು ಮಗ ಇವಾರ ಎತ್ತಿ ಕೊಟ್ಟು ಏನಾರ ಎಬ್ಬಸ್ತಾನ ಪಳೆಯತ್ತ ನಾ ಬಡ್ದಾಡಕತ್ತೀನಿ. ಇದು ಇದ್ರ ಆ ಟೊಂಕ ಹೋಗ್ಯದ್ರಿ, ಇನ್ನ ಇನ್ನ ಲಗ್ನ ಆಗಿಲ್ಲ, ಏನೂ ಇಲ್ಲ. ಇವ ಬಹುತೇಕ ಜರ ಎದ್ ನಿಂದಿರ್ತಮ್ಮ, ನೀ ಹೇಳ್ತೀನಿ, ನೀ ಎದ್ ನಿಂದ್ರ ಹೇಳ್ತೀನಿ, ಏ ಎದ್ ನಿಂದ್ರ ನೀ.
ಯಾಕೆ ಎದ್ದರು?
ಬಹುತೇಕ ಇವ ಭಾಳ ಆತ್ಮೀಯ ಕಲಾವಿದರಿ. ಇವರಪ್ಪ ತೊರವಿ ಲಕ್ಕಣ್ಣ ತೇಳಿ ಬಹುತೇಕ ಅವನಂಗ ಈಗ ಮಾಳಿಂಗರಾಯನ ಮಠ ಮನೆ ಒಳಗ ಹಾಡುವಂಥ ಕಲಾವಿದರು ಮ ಅವ್ರ ಅಪ್ಪನ ನೋಡಿ ಭಾಳ ಜನ ಕಲ್ತವ್ರು ಅದಾರ. ಅಂಥ ಒಳ್ಳೆಯ ಕಲಾವಿದರು. ಬಹುತೇಕ ಸುನಾಳ ಗೌಡ್ರು ಸತ್ತಾಗ ಅವ್ರ ಅಪ್ಪ ಒಂದು ಪದ್ಯ ಹಾಡಿದ ಸುನಾಳ ಗೌಡ್ರ ಬಗ್ಗೆ, ಅದು ಹೆಮ್ಮೆ ಪಡಬೇಕು. ಅಂಥವನ ಮಗ ಇವ. ಈ ಮಗ ಇದ್ರ ಅವ್ರ ಅಪ್ಪ ಇನ್ನ ನೋಡಿದ್ರ ಬಹುತೇಕ ಇವನ್ಕ ಸಣ್ಣವ್ ಕಾಣ್ತಾನೆ, ಈ ಮಗ ಇದ್ರ ಟೊಂಕ ಹೋಗಿ ಬೀಳಕತ್ತಾನ.
ಸರಿ, ಅವ್ ನೋಡಮ್ಮ ಎಂತ ನೋಡ್ತೀನಿ.
ಏನು ಮಾಡೋಕ್ಕಾಗಲ್ಲ.
ಸರಿ ಅಲ್ಲ, ಇವನು ಅವನು ಮಾನ್ಯ ನಮ್ಮ ಊರಾಗ ಗ್ಯಾಸ್ ವಾಲಿ ರಿಪೇರ್ ಮಾಡ ಹಿಂಗೆ ಹಿಂಗೆ ಐತ ನೋಡವ.
ಇಲ್ಲಿ ಹಾ ಇಲ್ಲಿ ಭಾಳ ಸಂತೋಷ ಅದ. ಇಲ್ಲಿವರೆಗೆ ನಮ್ಮ ಮಾತನ್ನ ಕೇಳಿದಕ್ಕಾಗಿ ತುಂಬಾ ಧನ್ಯವಾದಗಳನ್ನ ಅರ್ಪಿಸಿಕೊಂಡ. ಹಾ,
ಮುರುಗನುರದ ಮುತ್ತ ಬರಲಿತ ಕವಿತಾ
ಬರಲಿಲ್ಲ ಕವಿತಾ ಚಂದ್ರ ಮಾಸ್ತರ ಗಂಧರ ಕವಿಗಳು
ಜನ ಎಲ್ಲ ಚಂದ್ರ ಮದರ ಗಂಧರ ಕವಿಗಳು.
ಕಂದ ಮೌನೇಶ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ಈ ವಿಸ್ತಾರ. ಆ ಕಲ್ಲೂರ ಮಾರಯ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ಈ ವಿಸ್ತಾರ.
ದೇವ ಮುಖವನ್ನು ತೋರು, ನಮ್ಮ ಬಿಟ್ಟು ನೀ ಹೋದರೆ ಅಪ್ಪಾಜಿ ಜಗದರ ಕೇಳವ
ಯಾರೋ
ನಮ್ಮ ಬಿಟ್ಟು ನೀ ಹೋದರೆ ಅಪ್ಪಾಜಿ ಜಗದರ ಕೇಳವರ್ಯಾರು?
ಅಪ್ಪಾಜಿ ಮುರುಘ ನುರದ ಮುತ್ತ ಬರದೇಟ ಕವಿತಾ
ಚಂದ್ರ ಮತರ ಗಂಧರ ಕವಿಗರು, ಜನ ಎಲ್ಲ ಚಂದ್ರ ಮತರ ಗಂಧರ ಕವಿಗರು.
ಕಂದ ಮೌನೇಶ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ
ಈ ವಿಸ್ತಾರ
ಇವರಿಗೆ ಮರಯ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ಏ ವಿಸ್ತಾರ.
ದೇವ ಎಲ್ಲರಿ ಬಾರೋ ನಿಲ್ಲ ಮುಖವನ್ನು ತೋರು. ನಮ್ಮ ಬಿಟ್ಟು ನೀವು ಹೋದರೆ ಅಪ್ಪಾಜಿ ಜಗದ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರೆ ಅಪ್ಪಾಜಿ ಜಗದ ಕೇಳವರ್ಯಾರು? ಈ ಜಗದೊಳ ಕೇಳವರ್ಯಾರು? ಕೇಳವರ್ಯಾರು? ಕೇಳವರ್ಯಾರು?